ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ Durugappa kambali ಮಾತಾಡ್ತಿರೋದು. ಈ ಕಿರುಚಿತ್ರ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಬಡ ಕಲಾವಿದರಿಗೆ ಆಶೀರ್ವಾದ ಮಾಡಿ.
ಹಲೋ, ಚೆನ್ನಾಗಿದೀಯಾ? ಏ, ನಾನು ಇಲ್ಲೇ ಊರಾಗದೀನಿವ. ಆ ನಮ್ಮ ಹೆಂಗ್ಸ ಮನಿ ಒಳಗದಾಳ. ಏ, ಈಗ ಹಾಕಿ ತಕ್ಕ ಹೋಗ್ತೀನಿ. ಅವು ನಮ್ ಕೊಡ್ಕೊಳ್ಳಿ ಅದಾವಲ್ಲ, ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಕೊಟ್ಟಿವಿ. ಅದಕ್ಕ ಅವ ನಮ್ಮ ಆಳ್ ಕಳ್ಸುವಾಗ ಈಗ. ಹಾ, ಅಲ್ಲಿ ಮಡ್ಡಕ್ ಬಾ, ಬೆಟ್ಟಾಗನ.
ಹಲೋ,
ಏನಪ್ಪಾ ತಮ್ಮ, ಆರಾಮದಿನ?
ಹಾ, ಆರಾಮದೀನಿ ಅಕ್ಕ, ಆರಾಮದಿಯಾ?
ಹಾ, ನಾನು ಆರಾಮ್ ನೋಡ. ಏನ್ ಅಪರೂಪಕ್ಕೆ ಅಕ್ಕ ನೆನ್ಪಾಗ್ಯಾಳ?
ಏನಿಲ್ಲವ, ಮಾವನ್ ತಲೆ ಒಂಚೂರು ಕೆಲಸ ಇತ್ತು.
ಮಾವಿಲ್ಲ, ಹೊರಗ್ ಹೋಗ್ಯಾನ. ಏನ್ ಸಮಾಚಾರ ಇತ್ತಪ್ಪ?
ಆ, ರೊಕ್ಕ ಬೇಕಾಗಿತ್ತು.
ಹಾ.
ಅದಕ್ಕ ಮತ್ತೆ ಬರ್ದಿದ್ದೆ, ಕೊಡ್ತೇನೆ ಬೇಕ?
ಏ, ಅದೇ ಇಲ್ಲ, ನನ್ನ ಕೈಯಾಗ ಒಂದ್ ರೂಪಾಯಿ ಕೊಡ್ತೈತೆ ಯಪ್ಪ. ನೀ ರೊಕ್ಕದ ವಿಷಯ ಆದ್ರ ಅವನ ಜೊತೆನ ಮಾತಾಡ್ತಮ್ಮ.
ಹೌದಾನಕ್ಕ?
ಹಾ ಯಪ್ಪ.
ಆ, ಇರ್ತೀನಿ ತಗೋ ಅಕ್ಕ. ರಾತ್ರಿಗಾರ ಬರ್ತಾನಿಲ್ಲಕ್ಕ ಮನೆಗೆ?
ಹಾ, ಬರ್ತಾನ.
ಹಾ, ಸರಿ ತಗೋ ಅಕ್ಕ.
ಯಾರಿಗೆ ಫೋನ್ ಮಾಡಿದ್ದಿ?
ನಮ್ ತಮ್ಮ ಫೋನ್ ಮಾಡಿದ್ದ, ಮಾತಾಡಿದೆ.
ಸ್ವಲ್ಪ ಎತ್ತಗಾರ ಓದ್ನಂದ್ರ ಸಾಕು ನೋಡ, ಬರೀ ತವ್ರ ಮನೆಗೆ ಫೋನ್ ಹಚ್ತಿಯಲ್ಲ.
ನೀವು ದುಡ್ಡಿನ ಬಲ ಹಿಡ್ಕೊಂಡ್ ಓಡ್ತಿರ್ತೀರಲ್ಲ ಯಾವಾಗ್ಲೂ, ಅದಕ್ಕ ಅಪರೂಪಕ್ಕ ತಮ್ಮ ಫೋನ್ ಮಾಡ್ತಿದ್ದ, ಅವನ ಜೊತೆ ಮಾತಾಡಿದೆ ಅಷ್ಟೇ, ಮತ್ತೇನಿಲ್ಲ.
ನಾನು ದುಡ್ಡಿನ ಬಾಲ ಹಿಡ್ಕೊಂಡು ಹೋಗನ ಅಂತೀಯಲ್ಲ, ನಾನು ದುಡ್ಡು ದ್ಯಾವಾಸಿ ಗಳಿಸಿದ ಮ್ಯಾಲ ನೀನು ಸೇವಣ್ಣು ಸೇವಣ್ಣು ಇಟ್ಟಂಗೆ ಇಟ್ಟಿ ನೋಡ್ ನಿನ್ನ.
ಹ್ಮ್. ಯಾರಿಗೋಸ್ಕರ ದುಡ್ಡು ಗಳಿಸಿಟ್ಟಿರಿ ನೀವ? ನನಗೋಸ್ಕರ ಹೌದಿಲ್ಲ?
ಹಾ,
ಮತ್ತ ಅದಕ್ಕೆ ಯಾಕೆ ಹೇಳ್ತೀರಿ ಅದನ್ನ ಹೊಳ್ಳೆ ಮಳ್ಳೆ ದುಡ್ಡು ಗಳಿಸಿಟ್ಟೇನ್ ದುಡ್ಡು ಗಳಿಸಿಟ್ಟೇನ್ ಅಂತ ಹೇಳಿ?
ತಿನ್ನಕ್ ಅರ್ಧಿಲ್ಲ, ಉಣ್ಣಕ್ ಅರ್ಧಿಲ್ಲ,
ಮತ್ತೇನ್ ಕಡಿಮೆ ಆಗೈತಿ ನಿಮ್ಗ?
ಒಂದ ಕಡಿಮೆ ಆಗೈತಿ ಪಾಪ.
ಏನ? ಇವತ್ತೆಲ್ಲ ನಾಳೆ ಹಾಗೆ ಕೊಟ್ಟೆ ಕೊಡ್ತಾನ ದೇವ್ರ, ಆಗ್ತೈತ್ ಬರ್ರಿ.
ಅಯ್ಯಯ್ಯ, ಅಲ್ಲಿ ಕುಂದ್ರಮ್ಮ, ಇಬ್ರು ಕರೆಕ್ಟ್ ಅದಿ ನೋಡ.
ಹ್ಮ್, ಸರಿ ಬರ್ರಿ. ನಿಮ್ಗ ಹಂಗ ಕಾಣ್ತೈತಿ, ನಿಮ್ಕಿಂತ ಸಣ್ಣ ಗಿಡ್ಡದೇನ್ ಬರ್ರಿ ನಾನು.
ಹೌದಾ?
ಹಾ.
ಅಂಕರ್ ನನ್ ಕಣ್ಣು ಏನು ಮಸ್ ಮಸ್ಕಾಗ್ಯಾವ ಏನ?
ಹೌದೌದು, ಆದ್ರೂ ಆಗಿರ್ಬೇಕು. ಚಸ್ಮಾ ಚೆಕ್ ಮಾಡ್ಸ್ರಿ ನೀವು.
ಮೂವತ್ ಸಾವಿರ ರೂಪಾಯಿ ಶಾಸಮಿದ.
ಹೌದಾ?
ಹಾ,
ಏನ್ ಹಂಗ್ ನೋಡಕತ್ತೀರಿ?
ಎಷ್ಟತ್ತರ ನೋಡ್ಲ, ಬರೀ ನಿನ್ನ ನೋಡ್ಬೇಕು ಅನಸ್ತೈತಿ ನೋಡ್ ನನಗೆ.
ಹೋಗ್ರಿ, ಬರೀ ಇಂಥದ್ ಮಾತಾಡ್ತೀರಿ ನೀವ್ ಯಾವಾಗ್ಲು.
ಇವತ್ ನೋಡ ಎಷ್ಟ ಮಂದಿ ಕುಡ್ಕೊಳ್ಳಿ ಕೊಡ್ಬೇಕು, ಅಲ್ಲಿಗೆ ಹೋಗ್ಬೇಕಂತಂದೆ. ನಿನ್ ನೋಡಿ ಇಲ್ಲೇ ನಿನ್ನ ನೋಡ್ಕೊಂತ ಕುಂದ್ರಬೇಕಂತದ್ಯ ನನ್ನ ಬಂಗಾರ ಗುಂಡಿ.
ಅಲ್ರಿ, ಬರೀ ನನ್ ನೋಡ್ಕೊಂತ ಕುಂತ್ರ ಮನಿ ಬಾಳ್ವೆ ಹೆಂಗ್ ಸಾಗ್ಬೇಕ?
ಏಯ್ ಕಬರಿಗೇಡಿ, ಮನಿ ಬಾಳ್ವೆ ಸಾಕಕ್ ಏನ್ ಕಡಿಮೆ ಆಗೈತಿ? ನಮ್ಮಪ್ಪ ಇಷ್ಟ ಹತ್ರ ಗಳಿಸಿಟ್ಟಾನ, ಬರೀ ಅದನ್ನ ಕರಗಿಸ್ಕೊಂಡ್ ತಿಂದ್ರ ನಮ್ಗ ರಗಡಾಕತಿ, ಹೌದಲ್ಲ?
ನಮಗೇನ್ ಕಡಿಮೆ ಆಗೈತೆ ಅಂತ ಹಂಗ ಕುಂತ್ರ ಕುಂತ ಉಂಡ್ರ ಕುಡಿಕ್ ಹೊಣ್ಸ ಅಲ್ಲಂಗಿಲ್ಲ ಅಂತ. ಗಂಡಸ ದುಡಿಬೇಕ, ದುಡಿಯಾಕ್ ಹೋಗ್ರಿ.
ಇಪ್ಪತ್ತು ಮೂವತ್ತು ಲಕ್ಷ ಬರೇ ಮಂದಿ ಮೇಲೆ ಬಿಟ್ಟಿನ ನಾನು.
ಇದೇನ್ರಿ ಮನಿ?
ಹಾಂ, ಇದಾರೆ ಮನೆ.
ಹ್ಮ್.
ಬಂದ್ರ ನೋಡ.
ನಮಸ್ಕಾರ ರೀ ಬಂಗಾರಪ್ಪ ಸಾವ್ಕಾರ,
ಆ ನಮಸ್ಕಾರ ಬಾರಪ್ಪ ರಾಮನಗೌಡ, ಆರಾಮದೀವಿ ಆರಾಮದೀವಿ.
ಆರಾಮದ್ರಿ? ಹಾ ಆರಾಮದಿ.
ಇವ್ರ ನೋಡ ನಮ್ಮ ಯವರದಾಗ ಭಾಗಿಯಾಗ್ಯಾರ ಅಲ್ರಿ ರಾಮನಗೌಡ್ರ.
ಹೇಳ್ರಿ.
ಈಗ ನೀವು ಹೇಳೋದಾತ ಎಣಿಸಿ ಎಣಿಸಿ ಕೊಟ್ಟೆ, ಒಳ್ಳಿ ಒಂದು ನಯ ಪೈಸನೂ ಬಂದಿಲ್ಲ ನಮ್ಗ, ಹೆಂಗ ಇದಕ್ಕ?
ಅಲ್ಲ ನಾವ್ ಅಂತೀವ್ರಿ, ಈಗ ರೈತರು ರೈತರ ಕೈಯಾಗ ಬಂದಿರ್ಬೇಕಲ್ಲ ದುಡ್ಡು, ಬೆಳೆ ಬರ್ಬೇಕಲ್ಲ, ಮೂರ್ ತಿಂಗಳಾರ ಆಗ್ಬೇಕು. ಒಂದ್ ತಿಂಗಳ ಎರಡ್ ತಿಂಗಳ ಆಗಿರ್ತೈತಿ, ಹಿಂದೇನೆ ಕಾಟ ಕೊಡ್ತಿತ್ರಿ. ಕೊಟ್ಟಿವೆಲ್ಲ ರಾಮನಗೌಡ ಇಸ್ಕೊಡು, ಕೊಟ್ಟಿವೆಲ್ಲ ರಾಮನಗೌಡ ಇಸ್ಕೊಡು ಅಂತ ಕಾಟ ಕೊಡ್ತೀರಿ. ಸ್ವಲ್ಪ ತಡ್ಕೋಬೇಕ್ರಿ ಕೊಟ್ಮೇಲೆ ಮತ್ತೆ.
ಹೌದ್ರಿ, ಕಷ್ಟಪಟ್ಟು ಬೆವ್ರು ಸುರಿಸಿ ದುಡ್ದು ಗಂಟೆ ಐತಿ ಅದ, ಬಡ್ಡಿ ಯಾರ ಕೊಡ್ಬೇಕಿಲ್ಲ?
ಕೊಡ್ತಾರ ಕೊಡ್ತಾರ. ಈ ಸಲ ಈ ಬೆಳೆ ಬಂದ್ಮೇಲೆ ಬಡ್ಡಿ ಆದ್ರೂ ಕೊಡಿಸ್ತೀನಿ ತಗೋರಿ. ಯಾರಿ
ಇನ್ನ ಒಂದು ವಾರ ಬಿಟ್ಟು ಮತ್ತೆ ನೀವು ಇಲ್ಲಿ ಬರ್ಬೇಕಾಗತ್ತ.
ಮುದಿಯರಾಗಿರಿ, ಇನ್ನಾದ್ರೂ ಬುದ್ಧಿನ ಬರಲ್ಲ ನೋಡ್ರಿ.
ಎಲ್ಲ ಇವನ ಅವನ ನಾನು ಮುದಿವಾಗಿನಿ ಅಂತೆ, ನಿನ್ನ ಮಕ್ಕಳಾಗಿಲ್ಲ. ಏಯ್ ಗೌಡ ಅಂತ ಮರ್ಯಾದೆ ಕೊಡಕತ್ತೀನಿ, ನನ್ನ ವಯಸ್ಸದ ಬಗ್ಗೆ ಮಾತಾಡಬೇಡ. ಕಲ್ತ್ ವ್ಯವಹಾರ ಮಾಡಿವಿ ಕಾಪಾಡಬಾರ್ದು ಅಂತ ಹೇಳಿ ನಿನಗ್ ಮರ್ಯಾದೆ ಕೊಡಕತ್ತೀನಿ. ಬರ ವಾರ ನೀನ್ ಏನು ಬರ್ಲಿಲ್ಲ ಅಂದ್ರೆ ನಾನು ಬೇರೆ ಮಾಡ್ಬೇಕಾಗತ್ತ.
ಅಬಾ ಬಾ ಬಾ ಸಾಕಾಗಿ ಬಿಡು ನಿನ್ ಕಾಲಾಗ ನಮ್ಗೆ.
ಹಾ ಏಯ್ ನಮ್ಮ ಮನ್ಯಾಗ ನಮ್ಮ ನಮ್ಮ ಹೆಣ್ಮಕ್ಳು ನಮಗ್ ದಿನ ಬೈತಾರ. ಆಗ ಕೊಡ್ತಿದಿ, ಯಾರು ಕೇಳ್ತಾರ ಅವ್ರಿಗೆ ಕೊಡ್ತಿದಿ, ಬಡ್ಡಿಲ್ಲ ಗಂಟಿಲ್ಲ ಅಂತಾರ. ನಮ್ದು ಜೀವನ ಐತಿ ಗೊತ್ತಾ?
ಬಡ್ಡಿ ಆಸೆ ಕೊಟ್ಟಿರ್ತೀಯಪ್ಪ, ತಡ್ಕೋಬೇಕು.
ಏ ಕೊಳ್ಳೇಬೇಕು, ಎದಕ್ಕೆ ಎದಕ್ಕೆ ಇಸ್ಕೋಬೇಕು?
ಹಾ ಹೌದೌದೌದು.
ಆ ಅದ ಇದ್ದಾಗ ಕೈ ಮುಖಂತ ಬರ್ತೀರಲ್ಲ, ಅದು ಅರಿವಾಗತ್ತ, ಇದು ಕೊಡ್ಬೇಕನ್ನೋದು ಅರಿವಾಗಲ್ಲನ? ಇವನ ಅವನ ಅಲ್ಲ, ದೊಡ್ಡ ಮನುಷ್ಯ ಅಂತ ಮರ್ಯಾದೆ ಕೊಟ್ರ ಎಲ್ಲರಿಗೂ ಇಸ್ಕೊಟ್ಟಾನ, ಒಂದ್ ರೂಪಾಯಿ ಕೊಡವಲ್ಲ, ಹೆಂಗ್ ಮಾಡೋದು?
ಕೊಟ್ಟ ತಪ್ಪ ಮಾಡಿರಿ ನೀವು. ಹೋಗುವಾಗ ರೊಕ್ಕ ಇಸ್ಕೊಂಡ್ ಹೋಗುವಾಗ ಎಷ್ಟ್ ಚಲೋ ಮಾತಾಡ್ತಾರ, ಈಗ ಹೆಂಗ್ ಮಾತಾಡ್ತಾರ ನೋಡವ್ರ. ನಿನಗ್ ಬುದ್ಧಿ ಇಲ್ಲ ಕೊಡುವಾಗ.
ಹೌದೌದು. ಇಲ್ಲ, ಈ ನಾಳೆ ಇವತ್ತಿಗೆ ಎಂಟು ದಿನದಲ್ಲಿ ಅಂದಿನಲ್ಲ, ಮನೆ ಮುಂದೆ ಬೆಂಕಿ ಹಾಕಿ ಉಸುಲಿ ಮಾಡೋಣ.
ಮತ್ತ ಅವ್ರ ಮೂರ್ ತಿಂಗಳ ಅನ್ನಕತ್ತಾರಲ್ರಿ.
ಏಯ್ ಅವ ಅಂತನಂತ ಅವನ ಮಾತು ಕೇಳ್ತೀಯನ?
ಹಾ
ನೀನು ಹೋಗ್ಬಿಡ, ನೀನು ಮನೆ ಬಾಗಿಲಿ ನಿಂತ್ಕ ಕಾಬಸ್ಬಿಡಂತಿ.
ಯಾಕ ನಾ ಕೊಟ್ಟೆನೆ ನೀವ್ ಕೊಟ್ಟೇರೆ? ಹೋಗಿ ಇಸ್ಕೊಳ್ ಹೋಗ್ರಿ. ಕೊಡುವಾಗ ನೀವು ಬೇಕು, ನಾ ಇಸ್ಕೊಳಕ್ ನಾ ಜಗಳಕ್ ನಾ ಬೇಕನ? ನನ್ನ ಹೆಸರು ಎಲ್ಲಾರ ಕೆಡಿಸಿ ಹೋಗಿ ಇಸ್ಕೊ ಹೋಗ್ ನೀನ.
ಎಲ್ಲ ಇವನವನ ಅಲ್ಲ, ಮತ್ತೆ ಈಗ ನೀನ್ ತಿಂತೀಯಲ್ಲ?
ಹ್ಮ್ ತಿಂತೇನಿ.
ಹಾ, ಮತ್ತೆ ಇಬ್ರು ಇಬ್ರು ಹೋಗೋಣ.
ಹಾ ಹಂಗ ಹೇಳ್ರಿ, ನೀವ್ ಬರ್ತೀರ ಅಂದ್ರೆ ನಾನು ಹಿಂದ್ ಬರ್ತೀನಿ, ಆದ್ರ ನಾ ಒಬ್ಬಾಕೆ ಹೋಗಂಗಿಲ್ಲಪ್ಪ. ಬಡ್ಡಿ ಅವ್ರ ಮಾಡ್ಬಾರ್ದ್ರಿ, ಬಿಟ್ಟು ಬಿಡ್ರಿ ಸಾಕಿನ್ನ. ನಮ್ಗಾರ ಏನ್ ಕಡಿಮೆ ಆಗೈತಿ?
ದುಡಿಯರ್ ಯಾರದಾರೆ?
ನೀ ಅದಿಯಲ್ಲ ಗಂಡ್ಮಗ ಅಂತ ಹೇಳಿ ದುಡಿಯಲ್ಲ.
ಏಯ್ ನಾ ದುಡಿಯವ, ನನ್ನಂತ ಶ್ರೀಮಂತ ದುಡಿಯದ ಬಡ್ಡಿ ಯಾವಾರದಾಗ ನನ್ನ ಮಗ ಕೆಲಸ ಮಾಡವ, ಗೊತ್ತೈತಿಲ್ಲ ನಿನಗ? ಆ ನನಗ್ ದುಡಿ ಅಂತೀಯಲ್ಲ, ನಿನ್ನೆಂದರ ಹೊರಗಲ್ ಬಿಸಿಲು ತೋರ್ಸಿನೇನ?
ಇಲ್ಲ ಇಲ್ಲ, ಇನ್ ನಾನ ದುಡ್ಯಾಕ್ ಹೋಗ್ತೀನಿ ತೋರ್, ಬಡ್ಡಿ ಅವ್ರ ಬಿಟ್ಟು ಬಿಡ್ರಿ ನೀವು.
ಬಂಗಾರಪ್ಪ ಹೆಂಡ್ತಿ ದುಡಿಯಾಕ ಬಂದಾಳ ಅಂದ್ರ ನನ್ನ ಮರಾದಿ ಬೀದಿ ಪಾಲು ಮಾಡ್ತೀಯೋ ಅರಿವಿಗೇಡಿ.
ದುಡ್ಯಾಕ್ ಹೋದ್ರ ಮರ್ಯಾದೆ ಹೋಗಂಗಿಲ್ಲ, ಬಡ್ಡಿ ಅವ್ರ ಮಾಡ್ರೆ ಮರ್ಯಾದೆ ಹೋಗ್ತದ.
ಅವು ಎಲ್ಲ ಇಲ್ದಂತ ಬಡವರು ದುಡಿತಿರ್ತಾರ, ನಾವು ದುಡಿಯೋದಲ್ಲ ಇದ್ದಂತಾರ.
ಹಿಂಗ ಮಾಡ್ಕೊಂತಂದ್ರ ನಾವು ಬಡವ್ರ ಆಗ್ತೇವಿ. ದುಡ್ಡು ತಿನ್ನೋದ್ರಾಗ ಏನ್ ತಪ್ಪಿಲ್ಲ. ಈ ಬಡ್ಡಿ ಅವರೆಲ್ಲ ಬಿಡ್ರಿ, ದುಡ್ಡು ಇಸ್ಕೊಡ್ರಿ, ಇನ್ ಮುಂದೆ ಯಾರಿಗೂ ಕೊಡಾಕ್ ಹೋಗ್ಬೇಡ್ರಿ.
ಬರೇ ನಮ್ಮ ಮನೆ ಕೆಲ್ಸಕ್ಕ ಮೂವತ್ ನಲ್ವತ್ತು ಆಳು ಬರ್ತಾವ, ನಾನ್ ದುಡಿಯಕ್ ಹೋಗತ್ತೆ. ಬರೇ ಬಾ, ಅಡಿಗೆ ಮಾಡ ಉಣ್ಣನ.
ಇದ ಮನೆ ಅಣ್ಣ?
ಹಾ ಇದು.
ಹಾ ನಮಸ್ಕಾರ ನಮಸ್ಕಾರ.
ಆರಾಮದಿರಿ?
ಆರಾಮದಿವಪ್ಪ, ನಮ್ಗೆ ದಾಡಿಗೈತಿ ಯಾಕಲೆ?
ಹೌದು ಬಿಡ್ರಿ ಸಾವ್ಕಾರ, ಆರಾಮ್ ಅದಿರಿ.
ಆ
ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ರಿ ಗೌಡ್ರಿ.
ಒಂದ್ ಯಾಕಲೆ ಹತ್ತು ಕೇಳ, ಅದು ಏನಂತ ಹೇಳು ವಿಷಯ.
ವಿಷಯನ ಹೇಳ್ಬಿಡ್ಲೆ?
ಹಾ ಹೇಳ್ರಿ.
ಏನಿಲ್ಲ, ಒಂದ್ ಸ್ವಲ್ಪ ದುಡ್ಡು ಬೇಕಾಗಿತ್ರಿ, ಅದಕ್ಕೆ ಕೊಟ್ರೆ ಒಂದ್ ಸ್ವಲ್ಪ ಭಾಳ ಪುಣ್ಯ ಬರ್ತೈತೆ.
ಯಾರ ಅವ ರಾಮಗೌಡ ಹೇಳಿ ಕಳ್ಸ್ಯಾನ ಏನ?
ಏ ಇಲ್ರಿ ಇಲ್ರಿ, ಅವ್ರವ್ರ ಮಾತೆ ಕೇಳಕ್ ಹೋಲ್ರಿ.
ಹಾ
ಕೊಡೋರ್ ನೀವು ಇಸ್ಕೊಳೋಣ, ಯಾಕೆ ಕೇಳ್ಬೇಕು ಇನ್ನೊಬ್ರ ಮಾತೆ?
ಯಾಕಂದ್ರ ಅವ ರಾಮಗೌಡ ಅದನಲ್ಲ, ಕಂಡಪಟಿ ಮಂದಿಗೆ ಇಸ್ಕೊಟ್ಟಾನ, ಒಂದ್ ರೂಪಾಯಿ ಉಸಿಲಿ ಆಗಿಲ್ಲ.
ಹಾ ಹಾ ಹಾ
ಏನ್ ಅವನ ಹೆಚ್ಚಾಕ್ಯಂದು ಹೊಂಟಾನೋ ಏನು ಕೊಡಿಸ್ತಾನೋ ಗೊತ್ತ, ಒಂದು ಗೊತ್ತಾಗವಲ್ ನನಗ. ಅದಕ್ಕ ನೀವೇನಾರ ಅವನು ಬೆಂಬಲ ತಗೊಂಡು ಬಂದಿರೇನ ಅಂತ ಕೇಳಿದೆ.
ಏ ಇಲ್ರಿ ಇಲ್ರಿ, ನಾನಾಗೆ ನಾ ಬಂದಿನ್ರಿ. ಏ ಸಾವ್ಕಾರ ಇಡೀ ಊರಿಗೆ ಸಾವ್ಕಾರ ಅನ್ನೋದು ಗೊತ್ತೈತ್ರಿ ನಮಗ.
ಹಾ ಹಾ
ಹಂಗಾಗಿ ಮತ್ತೆ ಏನಾರ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತಾರ ಬಡವ್ರಿಗೆ ಅಂತಂದ್ ಬಂದಿವ್ರಿ.
ನೋಡ್ತಮ್ಮ, ನಮ್ ತಕ್ ವ್ಯವಹಾರ ಮಾಡ್ಬೇಕಂದ್ರ ತಿಂಗಳ ತಿಂಗಳ ಬಡ್ಡಿ ವ್ಯವಹಾರ ನಮ್ದು. ಬಡ್ಡಿ ಕೊಟ್ರೆ ಮಾತ್ರ ನಿನಗ್ ಕೊಡ್ತೀನಿ ನೋಡ.
ಏ ಕೊಡಂತೋರ್ರಿ, ಅದಕ್ಕೇನೈತಿ, ನೀವ್ ಎಂತ ಮಾತು ಹೇಳ್ಬಿಟ್ರಿ. ನೀವು ದುಡ್ಡು ಕೊಟ್ಟು ಸಾಕ್ರಿ ನಮಗೀಗ. ನಮ್ದು ಅಂಗಡಿ ನಿಂತೋಗೈತೆ, ಅಲ್ಲಿ ಅಂಗಡಿ ಮಾಡ್ಬೇಕಂತ ಭಾಳ ಆಸೆ ಐತ್ರಿ ನಮಗ.
ಯಾವ್ದ ಕಿರಾಣಿ ಅಂಗಡಿ ಮಾಡ್ತೇನೆ?
ಕಿರಾಣಿ ಅಂಗಡಿ ಮಾಡಕ್ ಕುಂತೀವ್ರಿ.
ಹಾ
ಅದಕ್ಕ ನೀವು ಮತ್ತೆ ಕೊಟ್ರಂದ್ರ ನಿಮ್ಮ ಆಶ್ರಯದಾಗ ನಾವು ಏನೋ ಒಂದ್ ನಡ್ಸ್ಕೊಂಡ್ ಹೋಗ್ತೀವ್ರಿ ಹಂಗ.
ಎಷ್ಟು ಬೇಕ?
ಏ ಭಾಳ ಬ್ಯಾಡ್ರಿ, ಒಂದ್ ಐವತ್ ಸಾವಿರ ಕೊಟ್ರೆ ಸಾಕಾಗಿತ್ತು.
ಐವತ್ತ?
ಹಾ ರೀ.
ಏಯ್ ಬೈಲಿ, ಇವಾಗ ಅಲ್ಲಿ ಐವತ್ತು ಸಾವಿರ ಅದಲ್ಲ ಟಿಜರಿಯಾಗ, ಅವ ಐವತ್ತು ಸಾವಿರ ತಗೊಂಡು ಆ ಬಾಂಡ್ ಅದಾವಲ್ಲ, ಬಾಂಡ್ ಮೇಲೆ ಸಹಿ ಮಾಡಿಸ್ಕೊಂಡು ಆ ಬಡ್ಡಿದೆಲ್ಲ ಕರೆಕ್ಟ್ ಬರೆದು ಕೊಡು.
ಹೇಳ್ರಿ. ಹಾ ಹಾ ಹಾ
ಇವ್ರು ನಿಮ್ಮವ್ರನ್ರಿ?
ಏಯ್ ಕೈ ತೆಗಲಿ ಜಾಡಿಸೋದೇನ ಮಗನ. ಅಲ್ಲ ಬರೋದು ಇವ ರೊಕ್ಕಕ್ಕೆ ಬಂದಾನ ಭಿಕ್ಷಕ, ಹೆಣ್ಮಕ್ಳ ಮೇಲೆ ಕೈ ಹಿಡಿತಾನ, ಜಾಡಿಸಿ ಹೋದಿಲ್ಲೇನ?
ಏ ಇಲ್ರಿ ಇಲ್ರಿ, ಏ ಹಂಗ್ ಮಾಡ್ಬೇಡ್ರಿ, ದಣಿ ಕೊಡ್ರಿ.
ಯಾಕಲೇ
ರೊಕ್ಕ ಕೊಡ್ಲೇನ್ರಿ?
ಏ ಕೊಡ ನಡಿ. ಏ ಕೊಡ್ತಾಳ ಹೋಗ್ಲೇ, ಗಡಗಡ ಹೋಗ ಕೊಟ್ಟು ಕಳಿಸ್ತಾಳ ಮಕ್ಕಳ. ಅಲ್ಲಿ ನೋಡ್ಲಿ ಅವನವನ ಲಂಗ ಸೊಳೆ ಮಗ ಹೆಣ್ಮಕ್ಳು ಹೆಗಲ ಮೇಲೆ ಕೈ ಇಡ್ತಾನ.
ಆದ್ರೆ ಭಾರಿ ಬೆರಿಕೆ ಅದ ನೋಡ್ರಿ ಸಾವ್ಕಾರವ. ಸಾಲ ಕೊಡಗಿಲ್ಲ ಅಂತಾರ, ಭಾಳ ಹುಷಾರ್ ನೋಡ್ರಿ ಅವನ ಹತ್ರ.
ಏಯ್ ಮಗ ಅಂಗಡಿಗೆ ಅಂಗಡಿನ ಕಿಚ್ಚಿ ಬಿಡ್ತಾನ ಒಂದ.
ಎಮ್ ಎಲ್ ಎ ನಿಮ್ಮ ಮನೆಗೆ ಬಂದು ನಿಮ್ಮ ಹತ್ರ ಸಾಲ ಇಸ್ಕೊಂಡ್ ಹೋಕಾರ ಅಂದ್ರ ನಿಮ್ಮ ಅಜ್ಜ ಎಷ್ಟು ರೊಕ್ಕ ಗಳಿಸಿಟ್ಟಿರ್ಬೋದು ಸಾವ್ಕಾರ?
ಒಂದ ಅಬ್ಬಬ್ಬ ಅಂದ್ರೆ ಒಂದು ಐವತ್ತು ತೊಲೆ ಬಂಗಾರ, ಒಂದು ಐವತ್ತು ಪ್ಲಾಟು, ಏಳ್ನೂರು ಎಕರೆ ಹೊಲ ಐತಿ ನಮ್ದು.
ಎಷ್ಟು ಗಳಿಸಿರಿ ಸಾವ್ಕಾರ ನೀವು ರೊಕ್ಕನ? ನಮ್ಗೆ ಚಡ್ಡಿಲ್ ಒಳಗೆ ಉಟ್ಕನಕ.
ಲೇ ತಿರುವಾಗಿ ನನ್ನ ಮಗನ, ನಿನಗೆ ಚಡ್ಡಿ ಉಟ್ಕನ ಕಿಲ್ಕನ ಮನೆ ಕೆಲಸಕ್ಕದಿ ಇಲ್ಲ.
ಹೌದು ಹೌದು ದಡಿ.
ಹಾ ಹಾ ಆತ ಬರೇ ನನ್ನಿಂದಿದ್ರಿ ನನ್ನ ಮಗನ ಹಂಗ ಕೂಲಿ ಪುಗ್ಸೆಟೆ ಕೊಡಗಲ್ಲ, ಎಮ್ಮೆ ಕಾಯ್ಕೆಂಬ.
ಸರಿ ಸರಿ.
ಲೇ ತಮ್ಮ, ಏ ಬಾಲಿ ಲೇ, ಎಲ್ಲಿ ಹೊಂಟಿ? ಬಾ ಬಾ, ಎಲ್ಲಿ ಹೊಂಟಿ ಬಾ?
ಇಲ್ಲೇ ಹೊಲ್ದಾಗ ಹೊಂಟಿದ್ನಿ ಹೇಳ್ರಿ ಸಾವ್ಕಾರ.
ಏ ಇದನ್ ತಗೊಂಡ್ ಎದಕ್ ಹೋಗಿ ಹೊಲ್ದಾಕ?
ಅಲ್ಲಿ ಒಂದು ಕಾರ್ಯಕ್ರಮ ಐತ್ರಿ, ಗಂಗಮ್ಮನ ಮಾಡೋದ, ಅದಕ್ಕೆ ತಗೊಂಡ್ ಹೊಂಟಿದ್ದೆ.
ಹಾ ಹೌದಾ?
ಹೌದು.
ಹೆಂಗೈತಿ ಪೆಟ್ಟಿಗೆ?
ಚಲೋ ಐತಿ, ಅದ್ನೇನ್ ಮಾಡ್ತೀರಿ ಬಿಡ್ರಿ.
ಏ ಹಾಡಾಡನ ತಬರ ತಮ್ಮ ಸ್ವಲ್ಪ ಹಾಡಿ ಕೊಡ್ತಾನೆ.
ನೀವೇನ್ ಹಾಡ್ತೀರಿ ಬಿಡ್ರಿ, ಅವ್ರೇನು ಹೊಂಟಾರ ಹಾಡಕ.
ಏ ತಡಿ ಒಂದ್ ನಿಮಿಷ ಕೊಡ, ಇಡ ಇಡ ಇಲ್ಲಿ.
ಅಯ್ಯೋ
ಏಯ್ ಬಾಯ್ಲಿ, ಯಾವದ ಆಡ್ತೀರಿ ನೀವು?
ಏ ನಾವೇ ಜ ಸಿಕ್ಕಾಪಟ್ಟೆ ಆಡ್ತೀವಿ, ನೀವು ಆಡ್ರಿ ಸಾವ್ಕಾರ.
ಹೌದಾ?
ಹಾ ಹಾ, ಅದ ನಿನ್ನ ಹಾಡ್ ಕೇಳ್ಬೇಕಂತ ನಿಂತ್ಕೊಂಡಿನ್ರಿ.
ನನ್ನ ಹಾಡು ಕೇಳ್ಬೇಕು ನೀನು. ಅಲ್ಲ
ಹಾಡ್ತೀನಿ ಅಂತ ಇಸ್ಕೊಂಡಿರಿ, ಮತ್ ಹಾಡ್ರಿ. ಅಲ್ರಿ, ಇದನ್ ಯಾವಾಗ ಕಲ್ತೀರಿ ನೀವ?
ಏ ನೀ ಬರ್ಲಿಕ್ಕಿಂತ ಮೊದ್ಲಾಗಿ ಎಲ್ಲ ಮಾಡಿ ಮುಗಿಸಿದ್ ನಾನು, ಆಮ್ಯಾಗ ನೀವು ಬಂದಿರಿ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನ. ಆರು ಮೂರು ಒಂಬತ್ತ ಯವ್ವ, ಆರು ಮೂರು ಒಂಬತ್ತ ಒಂಬತ್ತು ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಯವ್ವ ದ್ಯಾವವ್ವನ ಗುಡಿ ಮುಂದ ಒಬ್ಬ ಮುದಾಕ ಕುಂತಿದ್ದ, ಗಾಂಜಿ ಸೇತದ್ದ ಅವನು ಪಟಗ ಸುತ್ತಿದ್ದ, ಗಾಂಜಿ ಸೇತದ್ದ ಅವನು ಪಟಗವ ಸುತ್ತಿದ್ದ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಮಡಲವ್ವ ಚಂದಕ ತಂದೀನೆ ತಂಗಿ ನೀರಿಗೆ ಬಂದೀನೆ. ಹೆಂಗಿದ್ದ ಬಾಡ?
ಫಸ್ಟ್ ಆಡಿದ್ರಲ್ಲ ಅದೇನು ಸರಿ ಅನ್ಸ್ಲಿಲ್ಲ ರೀ ನಮಗೆ.
ಹಾ,
ಲಾಸ್ಟಿಗೆ ಏನಿತ್ತಲ್ಲ ಅದು ಬಂಪರ್ ರೀ.
ಚಲೋ ಆತಿಲ್ಲ ತಗ.
ಏ ಮಸ್ತ್.
ನಮ್ಮಂಗ ಆಡೋದ್ ಕಲ್ಕರ್ಲಿ ಕಿಸುಬಾಯಿ ಸೊಳೆ ಮಗನ. ಹೆಂಗ ಚಲೋ ಆತಿಲ್ಲ?
ಹಂಗೇನ್ರಿ ಆಡೋದ?
ಏಯ್, ಇದ ನೋಡ, ವರ್ಗದ ಮಂದಿ ನಮ್ಗ ಎಷ್ಟು ಮೆಚ್ಕೊಂತಾರ, ಮನೇನು ಸೇರಗಲ್ಲ.
ಹಾ
ಅವನು ದರಿದ್ರ ಇದೀ ನೀನು.
ಒಟ್ಟ ನೋಡ, ಬರೇ ಬಡ್ಡಿ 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 ಅಂತಂದು ಏಕ ಸಾಯ್ತೆ ನೋಡ. ಕೊಟ್ಬಿಡ ಬಾ ಆತಾಗ, ಹೋಗ್ಲತ್ತಾಗ ಎಲ್ಲ ಬಗೆಹರಿಸ್ಬಿಡಣ. ಏ ನೀನ್ ಆಪ್ ನಿಂತವಕ್ಕೆಲ್ಲ ನಡ್ಕ ಆಗ್ಬಾರ್ದು ಬಾ.
ಸರಿಗೆ ಬೆಳಿ ಚಲೋ ಬಂದೈತ್ ನೋಡ್ರಿ.
ಏ ಕಳೆವು ನುಗ್ಗು ತೆಗಿಸಿನಿ ಅದನ್ನ, ಇಲ್ಲಂದ್ರ ಅದು ಎಲ್ಲಿ ಬರ್ಬೇಕ?
ಹಾ,
ಇಲ್ಲೇ ತೋಟದಾಗ ಇದ್ದಾನ ಬಾ, ಇದ್ದಂಗದನ್ ಬಾ, ಹೋಗೋಣ.
ಅವ ರಾಮನಗೌಡನ ಅಲ್ಲಿಗೆ ಬರ್ತನಂತ ಹೇಳ್ಯಾನ ಬಾ, ಅಲ್ಲಿಗೆ ಹೋಗೋಣ.
ಏನಾತ ಒಂದ್ ರೊಕ್ಕದ?
ಏ ಕೊಡ್ತನಂತ ಹೇಳ್ಯಾರ ಬಾ.
ಏನ್ ಕಾಡ್ಸತ್ತಾರ್ರಿಪ್ಪ ರೊಕ್ಕ ಕೊಡಾಕ್, ನಮ್ ರೊಕ್ಕ ನಮಗ್ ಕೊಡಾಕ.
ಕೈತಾ
ನಡಿ ನಡಿ ಬರ್ತೀನಿ ನಡಿನ. ಅಲ್ಲ ಇಷ್ಟ್ ಚಂದ ಹೂ ಬಿಟ್ಟೈತಿ, ಅದ್ನ ಹೂ ಕಿತ್ತ ಮಾರಾಕರ ಬಿಡಬಾರ್ದೇನ?
ನೀ ಸೇಮ್ ನೀನ್ ಹೆಂಗದಿ ಹೂವು ಅಷ್ಟ ಚಂದದ ನೋಡ.
ಅಯ್ಯ ಬಾರಿ ಬಿಟ್ಟವ್ರಿ ಹೂವ.
ಹೆಂಗದ ಹೂವ? ಅದಕ್ಕ ದಿನ ಬಾ ಅಂತೀನಿ, ಇವತ್ತು ಬಾಯಿ ತಕ್ಕ ನೋಡಕತ್ತೀನಿ ಹೂವನ.
ನೀವ್ ದಿನಾ ಬರ್ತೀರಿ, ನಿಮ್ಗೆ ಆಶ್ಚರ್ಯ ಆಗಲ್ಲ. ನಾ ಇವತ್ತ ಬಂದೇನಲ್ಲ, ಬಾರಿ ಬಿಟ್ಟವ್ರಿ.
ಬಾ ಓ ಬಾ.
ನಡಿ.
ಕಮಲಾಕ್ಷಿ ನೋಡ ಹೂವ ನೋಡ, ಅದು ಹೆಂಗೈತಿ ನೋಡಲ್ಲಿ.
ಹ್ಮ್ ಹೇಳ್ರಿ. ಸರಿಗೆ ಚಲೋ ಬೆಳಿ ಬಂದೈತಿ ತಗೊಳ್ರಿ.
ನಿಂದಿಟ್ಟಿಡ ಕಾಲ
ಏನ ನಾ ಹಿಡಿಲ್ದ ಇಷ್ಟೆಲ್ಲಾ ಬೆಳಿ ಬಂದೈತಿ, ನಾ ಕಾಲಿಟ್ರೆ ಇನ್ ಪೂರ್ತಿ ಹೊಲ ತುಂಬಾ ಹೋಗ್ತೈತಿ, ಅಷ್ಟು ಬೆಳಿ ಬರ್ತದ.
ಅದ ನಿನ್ನ ಕಾಲ್ ಗುಣ ಚಲೋ ಐತಿ, ಅದಕ್ಕ ನೀ ಬಂದಾಗ್ಲಿದ್ದ ನನಗೂ ಬೇಕಾದಂಗ ಕೊಟ್ಟನ್ ದೇವ್ರು.
ಹ್ಮ್
ಬಾ
ಹ್ಮ್
ಆಚೆ ಕಿಟ್ಟ ಅದು ಇಟ್ಟು ನೋಡಂ ಬಾ.
ಹಾ
ಬರೀ ಇಲ್ಲೇ ಇದು ಒಂದ ಹೊಲ್ದಾಗ ಅಡ್ಡಾಡಿದ್ರೆ ಹಂಗ ಬಾಳಿವಿ.
ಅಲ್ರಿ, ಮನ್ಯಾಗ ಕುಂತ ಬಾಳ ಬ್ಯಾಸರ ಆಗತೈತಿ. ಇಲ್ಲಿ ನೋಡ್ರಿ ಈಗ ವಾತಾವರಣ ಎಷ್ಟ್ ಚಲೋ ಅದಲ್ಲ.
ಅಲ್ಲ, ನೀ ತಣ್ಣಗಿರ್ತಿ, ನಿನಗೆ ಇಲ್ಲಿ ಸುಖ ಐತೆ ಅಂದ್ರೆ, ನಿನಗೆ ಶಾಂತಿ ಸಿಗತ್ತಂದ್ರೆ ದಿನಾ ಬಂದು ಇಲ್ಲೇ ಕುಂದ್ರ ಯಾಕ?
ಹೇಳ್ರಿ. ಹ್ಮ್ ಹ್ಮ್ ಸರಿ ಆಯ್ತ್ ತಗೊಳ್ರಿ.
ನೀನು ಸಂತೋಷನ ನಾನು ಸಂತೋಷ.
ಸರಿ ರೀ.
ನಗಬೇಡ, ನೀನ್ ನಕ್ಕರ್ ನನಗೊಂಥರ ಅನಿಸ್ತೈತಿ.
ಬಾಳ್ ಬಿಡ್ರಿ ಸಾಕ್, ನುಲಿಬೇಡ್ರಿ, ಅಲ್ಲಿ ಯಾರು ಬರಾತ.
ಏ ಅವ ಗೌಡ ಅಲ್ಲ ರಾಮನಗೌಡ.
ನಮಸ್ಕಾರ ರೀ ಬಂಗಾರಪ್ಪ ಸಾವ್ಕಾರ.
ಏ ಬಾ ಬಾ ಬಾ, ಕೂತ್ಕ ಕೂತ್ಕ,
ಆರಾಮದ್ರಿ?
ಆರಾಮ್ ಕೂತ್ಕೊಂಡಿವಿ ನೋಡು ಹೊಲ್ದಾಗ.
ಹಾ ಹಾ ಹಾ, ಚಲೋ ಆತ್ ಚಲೋ ಆತು.
ಮನ್ಯಾಗ ನಿಧಾನ ಆಗಲ್ಲ ಅಂತ ಹೇಳಲ್ಲ, ಅದಕ್ಕೆ ಹೊಲ್ದಾಗ ಕರ್ಕೊಂಬಂದೆ.
ಹೌದೌದು,
ಇವತ್ತು ಆರಾಮ್ ಅದಿ ನೋಡಂತಾಳ.
ಸ್ವಲ್ಪ ವಾಕಿಂಗ್ ಇರ್ಬೇಕ್ರಿ, ಗಾಳಿಗೆ ಅಡ್ಡಾಡ್ಸ್ರಿ ಅಕ್ಕಾರ್ನ.
ಏ ಅಡ್ಡಾಡಿಸ್ನ ಮತ್ತೆ ಈಗ ಒಂದ್ ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಕರ್ಗ್ಯಾಳ ಈಗ.
ಹಾ ಗುಣ.
ಗುಣ ಗುಣ ಈಗ ಅವಾಗ ದಪ್ಪ ಆಗ್ಬಿಟ್ಟದ್ಲ ಬೇಸಿ.
ಹೌದೌದು. ಅಯ್ಯಪ್ಪ,
ಹಾಂ ಹೌದಲ್ಲ?
ಹೌದ್ ಹೌದ್ರಿ.
ಅಲ್ಲ ಮಕ್ಕಳು ಪಕ್ಕಳು ಅದಾವನ್ರಿ?
ಎಲ್ಲಿ ಮಕ್ಳು ತರ್ತೀವೋ ಮಾರಾಯ, ಹತ್ತು ವರ್ಷ ಆತು ಮದುವೆ ಆಗಿ, ನಿನ್ನ ಮಕ್ಳಾಗಿಲ್ಲ.
ಇನ್ನೂ ಆಗಿಲ್ಲ ಮಕ್ಕಳ?
ಹಾ
ಹೇಳಿದ್ನಿಲ್ಲ ಒಂದರ ಮಗುನ್ ಮಾಡ್ಕೊ ಅಂತೇಳಿ, ಈಗ ನೋಡಿ ಏನೇನ್ ಅನ್ಸ್ಕೋಬೇಕು.
ಬಿಡು,
ಏ ನನ್ನ ಕೈಗೆ ಏನೈತಿಲ್ಲ, ನಾನು ತೀತಿಲ್ಲ ಪಡ ಶಿವ ಅಲ್ಲಿ ಅದನ. ಯೋ ಯಪ್ಪ, ಮೊದ್ಲಾಗ ನೀವು ಸಾಲಕ್ಕೆ ಬಂದಾಗ ನಾನು ಹೇಳಿದ್ನಿಲ್ಲ, ಆಗಿಲ್ಲ. ಮತ್ತೆ ಮಕ್ಕಳು ಸುದ್ದಿ ತೆಗದಿವ, ನಾನು ಮರದಿ ಕಳ್ತೇನಲ್ಲೋ ಇವು ಯಾವ ನನ್ನ.
ಆಗಿಲ್ಲ ಅಂತು ಅವಾಗ ಅಂದದ್ದಲ್ಲ ಅವ ಬಂದಾಗ ಆಗಿಲ್ಲ ಅಂತ.
ಏ ನನಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತ.
ಪಾಪ ಅವ್ರಿಗೆ ಯಾಕೆ ನೋವು ಮಾಡ್ತೀನಿ ನೀನು?
ಏ ಹಿಂದ ನಿಂತಿದ್ದಲ್ಲ, ಮತ್ತೆ ಎಲ್ಲಾರ ನಿಂತಿದ್ದೇನ ನೀನು?
ಹ್ಮ್,
ಎಲ್ಲ ಇಷ್ಟೆಲ್ಲ ಆಸ್ತಿ ಐತಲ್ಲ, ಅದಕ್ಕೆ ಮಕ್ಕಳು ಪಕ್ಕಳು ಅದಾರನ ಅಂತ.
ಎಲ್ಲ ನೆನಪಿರ್ಗಲ್ಲ ಅಲ್ರಿ ಸಾವ್ಕಾರ. ಹ್ಮ್,
ಅಲ್ಲ ಮೊನ್ನೆರ ಮೂರ್ ತಿಂಗಳ ಹಿಂದ್ ಬಂದ್ ಮಾತಾಡಿ ಹೋಗಾರ, ಮೂರ್ ತಿಂಗಳ ಹಡ್ಬಿಡ್ಬೇಕನ್ ನಾನು?
ಹೆಂಗ ಮನೆ ಹೇಳಿನಿ.
ಹೆಂಗ
ಇಲ್ಲ ಮರ್ತಾನ್ ಬಿಡ್ರಿ ಅಣ್ಣ, ಮರ್ತಾನ, ಇರ್ಲಿ ತೋರಿ.
ಹೌದಾ, ದೂರ ಬಂದ್ರಿ?
ಮತ್ತ ಅವಾಗ ಸಾವ್ಕಾರ ಎಲ್ಲ ಸಾಲ ಇಸ್ಕೊಂಡ್ ಹೋಗಿದ್ವಲ್ಲ, ಕೊಡ್ರಿ ಕೊಡ್ರಿ ಅಂತ ಗಂಟು ಬಿದ್ದ್ಬಿಟ್ಟಪ್ಪ.
ಹೌದು.
ಏನ್ ಎರಡ್ ತಿಂಗಳು ಅಂದ್ರೆ ತಡ್ಕನ್ಲಿಲ್ಲ.
ಹಾ
ಅದಕ್ಕ ಆತ ಬಾಗೇಶ್ವರ ಹೋಗ್ಬಿಡಣ ಕೊಟ್ಟಂತ ಬಂದಿವಿ. ಅಷ್ಟು ಬಂದಾವ ನನ್ನ ಕಡೆ ರೊಕ್ಕ, ಅಷ್ಟು ಬಂದಾವಲ್ಲ, ಅಷ್ಟು ವಸೂಲಿ ಮಾಡೀನಿ.
ಹಾ
ರಾತ್ರಿ ಕಡೆ ಏಳು ಎಂಟು ಗಂಟೆ ಸುಮಾರು ನಮ್ಮ ಮನೆ ಕಡೆ ಬಂದ್ಬಿಡ್ರಿ ಅತ್ತಾಗ, ಬಗೆಹರಿಸ್ಬಿಡ್ತೀವಿ ರಾತ್ರಿಗೆ.
ಅಲ್ಲ ರಾಮನಗೌಡ, ಹಿಂಗಂತಿ ನೀನ ಕವಶ ಅನ್ನೋದು ಅಷ್ಟ ಕಾಣತ್ ನಿಮಗ, ಹೌದಲ್ಲ? ಎಷ್ಟೋ ಮಂದಿ ಕೇಳ, ಇಂಕಿ ಕೈ ಮೇಲೆ ಒಂದು ಎರಡು ಲಕ್ಷ ಮುಣಿಗ್ಯಾವ, ನನ್ನ ಕೈ ಮೇಲೆ ಒಂದು ಮೂರ್ನಾಲ್ಕು ಲಕ್ಷ ಹೋಗ್ಬಿಟ್ರು ಸುಮ್ಮನ.
ತಡ್ಕೋಬೇಕ್ರಿ, ಕೊಟ್ಟ ಮೇಲೆ ಆಕತಿ ಅದು, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತ ಒಂದ್ ತಿಂಗಳ.
ನನಗೆ ದುಡ್ಡು ಮುಖ್ಯ ಅಲ್ಲ, ನೀವು ಮುಖ್ಯ. ಯಾಕಂದ್ರ ಈಗ ಹಸಿ ತಿಂದು ಬಿಸಿ ಬೊಗಳ ಜನ ಭಾಳ ಅದಾರ.
ಹೌದೌದ್, ನೀವ್ ಹೇಳೋದೇನ್ ಕರೆಕ್ಟ್ ಐತ್ ಬಿಡ್ರಿ ಸಾವ್ಕಾರ, ಕರೆಕ್ಟ್ ಐತ್ರಿ.
ಹಾ
ಮತ್ತೆ ಈಗ ಇರೋದ ಹಂಗೈತ್ ದುನಿ, ಏನ್ ಮಾಡೋದೈತ್ ನೋಡ್ರಿ.
ಬಣ್ಣ ಮಾಡಿ ಇಸ್ಕೊಂಬಿಡ್ತಾರ, ಹಿಂದಡಿಗೆ ಬಡ್ಡಿ ಕೊಟ್ರೆ ಗಂಟು ಕೊಡಗಲ್ಲ, ಗಂಟು ಕೊಟ್ರೆ ಬಡ್ಡಿ ಕೊಡಗಲ್ಲ.
ಹೌದ್ ಹೌದು,
ಹಿಂಗಾಗಿ ಭಾಳ ಲಾಸ್ ಆಗಕತ್ತಿ ಬಿಟ್ಟೈತಿ ನಮ್ಗೆ.
ನಿಜ ಐತ್ ನೀವ್ ಹೇಳೋದ ನಿಜ ಐತ್ರಿ. ಮತ್ತೆ ಕೊಡಂತ
ಅದಕ್ಕ ಮತ್ತೆ ನಿಮ್ಗೆ ಸ್ವಲ್ಪ ಕಬಾಸಿ ಐತೆ, ಮತ್ತೆ ಮನಸ್ಸಿಗೆ ಹಂಗೇನು ತಿಳ್ಕೊಬೇಡ್ರಿ.
ಏ ಇಲ್ರಿ ಸಾವ್ಕಾರ, ಹಂಗೇನಿಲ್ರಿ, ತಿಳ್ಕೊಳಕ್ ಏನೈತ್, ಕೊಡೋದ್ ಕೊಡೋದು, ಇಸ್ಕೊಂಡ್ ಇಸ್ಕೊಳದ ರೀ.
ಹೌದೌದು, ಇಲ್ಲ ಮತ್ತೆ ಬಂದಿದ್ದಿಲ್ಲಲ್ಲ ಅದಕ್ಕೆ ಅಂದಿದ್ ನಾನು, ಹೌದಲ್ಲ?
ಹಾ, ನಂಬಿಕೆ ಮೇಲೆ ಈಗ ನಮ್ ಕೈ ಕೊಟ್ರಿ ಅಂದ್ರ ನಾವ್ ಅವನ್ನೆಲ್ಲ ಇಸ್ಕೊಂಬಂದ್ ಕೊಡ್ಬೇಕಲ್ರಿ, ನಮ್ ಧರ್ಮ. ಹಾ
ಏ ಆಯ್ತು ಆಯ್ತು ಆಯ್ತು, ಹಂಗಾರೆ ರಾತ್ರಿಗೆ ಲೆಕ್ಕ ಬಾಕಿ ಮಾಡಿಬಿಡ ಅನ್ಬಿಡ ಹಂಗಾರೆ.
ಅಷ್ಟ್ ಮಾಡನ್ ತೋರಿ ಸಾವ್ಕಾರ ರೀ.
ಹಾಂ ಒಯ್ ಬೇರೆ ಒಯ್ ಬೇರೆ ಒಯ್ ಬೇರೆ.
ಬರನ್ರಿ ಹಾಗಾರ್, ನಮಸ್ಕಾರ, ಬರನ್ರಿ.
ಅಲ್ಲೋ ಅಣ್ಣ, ಮಕ್ಕಳು ಕೇಳಿದ್ರೆ ಯಾವ ನಮ್ಮನೆ ಸಿಟ್ಟಿಗೆ ಬರ್ತಾನ ನೋಡು ಮಗ.
ಹಾ, ಅವ್ ಮಕ್ಕಳ ಭ್ರಾಂತಿಲ್ಲ ಹತ್ತಿಲ್ಲ ಅವಕ್ಕ, ಬರೀ ದುಡ್ಡಿನ ಭ್ರಾಂತಿ ಐತ್ ಬಿಡ. ದುಡ್ಡು ದುಡ್ಡು ಸಾಯ್ತ ನೋಡಮ್ಮ, ಮದುವೆ ಹೋಗಿ ಏನೋ ಮಕ್ಳಿಲ್ಲ ಅಂತೆ.
ಏ ಹೌದು ಹೌದು ಬಿಡಪ್ಪ, ಏ ಬರೇ ರೊಕ್ಕ ರೊಕ್ಕ ಅಂತಾನಪ್ಪ.
ಅದಕ್ಕೆ ಸಂಬಂಧ ಬಿಡ್ರಿ ರೊಕ್ಕಕ್ಕೆ, ಅದಕ್ಕೆ ಅವಕ್ಕೆ ಮಕ್ಕಳದಿಲ್ಲ ಅವಕ್ಕೆ ಚಿಂತೆ, ಅವಕ್ಕೆ ಬರೀ ರೊಕ್ಕದೈತಿ ಬಿಡತ್ತೆ ಅವಕ್ಕೆ.
ಏ ಹೌದು, ಯಾವ
ಹಾ, ಹೊಲ್ಬಾತ ರಾತ್ರಿ ಕಡೆ ನಮ್ದು ಕೊಡೋದೈತಿ, ಕೊಟ್ಟು ಬಗೆಹರಿಸಿ ಬಿಡೋಣ ಹೋಗ್ಲತ್ತಾಗ.
ಬಗೆಹರಿಸಿ ಬಿಡ ಸುಮಾರು ಅಂತ ಹೋಲೆ.
ಅವ್ರು ಕೂಡ ಏನ ಅವನು
ಏನು ಮಾತಾಡ್ಕೊಂಡ್ ಹೊಂಟ್ರಲ್ಲ ಅವ್ರ ನಮ್ ಬಗ್ಗೆ?
ಯಾರ ಅವ್ರ?
ಹಾ
ಏನ ಮಾತಾಡ್ಕೊಂತ ಹೊಂಟಾರ, ಹಿಂದೆ ಮುಂದೆ ಮಾತಾಡ್ದೇವು ಹಂದಿಗೆ ಸವ ಅಂತೆ. ನಮ್ಗೆ ಅದಕ್ಕೆ ಬೇಕಾಯ್ತು ಬಾ, ಅವ್ರ ಬಾಯಿ ಅವ್ರದ್ದು ಇದು ನಕ್ರ ಅವ್ರ ಅಲ್ಲಿ ಕಾಣ್ತಾವ. ಬಾರೇ ಫೋನ್ ತಗದ್ನ ಯಾವ ಒಳ್ಳೆ ಮುಳ್ಳೆ ನಾನೇ ಕೊಡಿಸ್ಬೇಕು ನಿನಗೆ. ಅಲ್ಲ ಇವು ಎಂತೆದ್ದೋದವು ನೋಡ, ಇವ ಮೆಕ್ಕಿಕಾಯಿ ಅಂತಾರಲ್ಲ,
ಏನ್ರಿ ಅವ? ಹಾ, ತಿನ್ನೋದೇನ ಅವನ?
ತಿನ್ನದ ಮತ್ತೆ ಗೊತ್ತಿಲ್ಲ ನಿನಗ?
ಇಲ್ಲ ಇಲ್ಲ.
ಕೊಡು ಮೆಕ್ಕಿಕಾಯಿ.
ಏ ಸೌಂತಿಕಾಯಿ ನೋಡವು.
ಏ ಅಲ್ಲ, ಸೋತಿಕಾಯಿ ಉದ್ದಕ್ಕಿರ್ಗಲ್ಲ, ಇದ ದುಂಡಗೈತೆ ಅಂದ್ರೆ ಮೇ ಬುಡ ಮೆಕ್ಕಿಕಾಯಿ ಅಂತಾರೆ ಇದಕ್ಕ.
ಹೌದು,
ಬಾ.
ಎಂದ್ರ ತಂದ್ ಕೊಟ್ಟಿದ್ರೆ ಗೊತ್ತಾದತ್ತ.
ಹಾ ನಿನಗೇನ್ ಗೊತ್ತಾಗತ್ ಬಾ.
ನಡಿ ನಡಿ.
ಅತ್ತ ಮಂಗ್ಳೂರ್ ಕಡೆ ಹೋಗೋಣಂತ.
ನಮ್ಮ ಸಾವ್ಕಾರ ಹೇಳ್ತೀನಿ, ಇಲ್ಲೇ ದಗದ ಮಾಡಕ್ ಬರುತ್ತೆ.
ಹೆಂಗ್ ಬೇಯಿಸದವ ಇಲ್ಲ ಕೆಂಪಗ.
ನಮ್ಮ ಸಾವ್ಕಾರ ಅಲ್ಲಿ ಅದಾನ ಬಾ. ನಮಸ್ಕಾರ ಸಾವ್ಕಾರ.
ಹಾ ಅಯ್ಯೋ ಇವನ ಅವನ ನೀನೇನ ಬ್ಯಾರೆ ಊರಾಗ ಇದ್ದೇನ್ಲೆ ಮಗನ, ದಿನಾ ನಮಸ್ಕಾರ ಮಾಡ್ತಾನ.
ಇಲ್ರಿ ಸಾವ್ಕಾರ, ನಮಸ್ಕಾರ ಮಾಡ್ಬೇಕ.
ಹಾ
ಇವ್ರು ಅವತ್ ಬಂದಿದ್ರಲ್ಲ ಸಾವ್ಕಾರ ಮನೆಗೆ.
ಏ ಅವತ್ತ ಪೆಟ್ಗಿ ತಂದಿದ್ದಲ್ಲ ನೀನಲ್ಲ?
ಹೌದ್ರಿ ಸಾವ್ಕಾರ, ಅವತ್ ನೀವೇನ್ ಪೆಟ್ಟಿಗೆ ಬಾರಿಸಿದ್ರಲ್ರಿ,
ಹಾ
ಅವಾಗ ನನ್ನ ಕೆಲಸ ಹೋತ್ರಿ.
ಹಾ ಅಂದ್ರೆ ಈ ನನ್ನ ಮಗ ನನಗ ದರಿದ್ರ ಅಂದಂಗ ಆತ್, ನಾ ಬಾರಿಸಿದ ಕೈ ಅವ್ನ ಪೆಟ್ಟಿಗೆ ಕಾಳೈತೆ ಅಂದಂಗ ಆತು. ನೋಡ್ತಮ್ಮ, ನಮ್ಮ ಹೊಲ್ದಾಗ ಕೈ ಬಾಯಿ ಸುದ್ದಿರ್ಬೇಕು, ನಾಲಿಗೆ ಸುದ್ದಿರ್ಬೇಕು.
ಸುದ್ದ ಅದಾವ್ರಿ ಸಾವ್ಕಾರ, ಕೈ ಸುದ್ದ ಬಾಯಿ ಸುದ್ದ ಐತಿ.
ಏ ಹಂಗಲ್ಲಲೇ, ಕಳುವು ಪಳುವು ಮಾಡ್ತಿರ್ತಾರಲ್ಲ ಅದಕ್ಕಂತಾರ.
ಏ ಅಂತದ ನಮ್ಮ ಹತ್ರ ಇಲ್ಲ ಇಲ್ರಿ.
ಹಾ ನಾನು ಇಡೀ ಊರಿಗೆ ಬಡ್ಡಿ ಸಾಲ ಕೊಡ್ತನ, ನಾಯಿ ತಿನ್ನ ಕುಳು ನರಿ ತಿನ್ನ ಕುಳು ಊಟ ಮಾಡಂತ್ರಿ, ಬೇಡ ಅನ್ಗಲ್ಲ.
ಒಂದ್ ಎರಡು ಹೊತ್ತು ಊಟ ಕೊಡ್ರಿ.
ಹಾ ಚಂದಾಗಿ ದುಡಿಬೇಕು ಲೇ, ಹೇಳಿ
ಆಯ್ತು ಆಯ್ತ್ರಿ
ಹಾಂ ಸರ್, ಹಾಂ ಹೇಳ್ತೀನಿ, ಹಾಂ ಹೇಳ್ತೀನಿ.
ಅವಾಗ. ಹಾ ಹೊಲ್ದಾಗ ಎಲ್ಲ ಕೆಲಸ ಸರಿ ಮಾಡ್ರ ನಡ್ರಿ.
ಸರಿ ಸರ್, ಸರಿ ಸರ್, ಹಾಂ ಬರ್ರಿ ಸರ್.
ಆಚೆ ಪೈಪ್ ಎತ್ತಾಕ ಅವ್ನ ಕರೆ ಪೈಪ್.
ಆಯ್ತ್ರಿ ಆಯ್ತು.
ಯಾವಾಗ ನೋಡಿದ್ರೆ ಕರೆ ಪೈಪ ಜಾಸ್ತಿ ತರ್ತೀರಲ್ಲ, ಬಿಳಿ ಪೈಪ್ ತರಂಗಿಲ್ಲ ನೀವು?
ಏಯ್ ಬಿಳಿಯೋ ಕ್ವಾಲಿಟಿ ಇರ್ಗಲ್ಲ ಅವ, ಕರಿಯವ್ ನಾವು ಬೋರಿನ್ಯಾಗ ಇಳಿಸ್ತಾರ ಅವನ, ಅವ ಒರಿಜಿನಲ್ ಇರ್ತಾವ. ಬಾರ ಕೊಡಿ ಹೋಗನ್ ಬಾ.
ನಡ್ ನಡ್ರಿ, ಬೈಯೋದಾಯ್ತು ಮತ್ ಬರೀ.
ಹಾ ಹಾ ಮೆಲ್ಲಕತ್ತ.
ನಮಸ್ಕಾರ ಸಾವ್ಕಾರ.
ಹಾ ನಮಸ್ಕಾರ. ಏ ಅವತ್ ರೊಕ್ಕ ಇಸ್ಕೊಂಡಲ್ಲ ಇವನ ನೋಡ ಬಂದಾನ.
ಹೊಲ್ದಕ್ ಬಂದಿದ್ರಿ ಸಾವ್ಕಾರ?
ಏ ಹೊಲಕ್ ಬಂದಿದ್ವಪ್ಪ, ಮತ್ತೆ ಈಕಿ ಮನ್ಯಾಗ ಕುಂತ್ ಕುಂತ ಬ್ಯಾಸರ ಆತಂದ್ಲ, ಅದಕ್ಕ ಹೊಲ ನೋಡ್ಕೊಂಬರಂಬ ಅಂತಂದೆ.
ಹಾ ಹಾ
ಹೌದಲ್ಲ?
ಹಾ ಚಲೋ.
ಹಾ
ಹಾ ಹಾ ಹಾ. ಆದ್ರ ಸಾವ್ಕಾರ ಗೌಡ್ಸೇನಿ ಗೌಡಿ ತೆದಾಳಲ್ಲ, ಆದ್ರ ಕೆಂಪೂಗ ಬಲು ಚಂದಾಗಿ ಮುದ್ದು ಕಾಣ್ತಾಳ.
ಹಾ ಹಾ ಏ ತಿರ್ಬಕ್ ಸೊಳೆ ಮಗನ, ಗೌಡ್ಸೇನಲ್ಲಲ್ಲಿ ಸಾವ್ಕಾರ್ತಿ ಅನ್ನ.
ಹಾ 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 ಹಾ.
ಹಾ ನಮ್ದು ಸಾವ್ಕಾರ್ಕಿ ಮತ್ತೇನ ಗೌಡ್ಕಿ ಮತ್ತೇನ ಅಲ್ಲ.
ಹೌದಾ?
ಹಾ ಅಲ್ಲ, ನಿನಗ ಬ್ಯಾರೆ ಏನಾರ ಕಂಡುವನ ಇಲ್ಲ?
ಹಾ ಹಾ ಹಾ. ಯಾಕ್ರಿ ಸಾವ್ಕಾರ?
ತಿರ್ಬಕ್ ಸೊಳೆ ಮಗನ, ನನ್ನ ಹೆಂಡ್ತಿನ ನೋಡ್ತಾರಲ್ಲ, ನಮ್ಮ ಮನೆಗೆ ಬಂದಾರ ಎಲ್ಲಾರು ಬರೇ ನಿಮ್ಮ ಹೆಣ್ಮಕ್ಳು ಭಾರಿ ಚಂದ ಅದಾರ ಚಂದ ಅದಾರ. ನಿಮ್ ಮನ್ಯಾಗ ಏನ್ ಚಂದ ಇಲ್ಲ ಅಲ್ಲಿ ಹೆಣ್ಮಕ್ಳು? ಏಯ್ ಕಬ್ರಿಗೇಡಿ ಸೆರಗಾಕ್ಯ ತಲೆ ಮ್ಯಾಗ.
ಹ್ಞೂ ರೀ, ಹಂಗಂತ ಸಂಸ್ಕೃತಿ ಕಲ್ಸ್ಕೊಡ್ಬೇಕು ಸಾವ್ಕಾರ.
ಹೆಣ್ಮಕ್ಳಾದವರು ಲಕ್ಷಣವಾಗಿ ತಲೆ ಮೇಲೆ ಸೆರಗ ಇರ್ಬೇಕು, ಗೊತ್ತೈತಿಲ್ಲ? ಆ ಹೆಂಗದ ನೋಡಕ್ಕಿ ಹಾಲ್ ಸಾರಿ ಮಕದಕ್ಕಿ. ಏಯ್ ಎಣಿಸ್ಕೊಳ್ಳಿ ಅವು ಏಸದವ ಅಷ್ಟು ತಂದಿಲ್ಲ ಮಗನ, ಬಡ್ಡಿ ಗಂಟು ಎಲ್ಲ.
ಎಲ್ಲಾನು ಕೊಡ್ತೀನಿ ಅಕೌಂಟ್ನಾಗ ನಿಮ್ಮ ಜಾಯಿಂಟ್ ಜಾಯಿಂಟ್ ಮಾಡಿಬಿಡ್ತೀನಿ ನಿಮ್ಗೆ.
ಹೌದಾ?
ಬೇಕಾದ ಕರ್ಸ್ಕೊಂಡು ಕೊಟ್ಬಿಟ್ರು ಒಟ್ಟ ತಗರಿ ನೋಡ್ಗ.
ಹಾ
ಅದಾವರೇ ಅದಾವ್ರೆ.
ತೇರುವಾಕಿ ಹಂಗಾದ್ರೆ ಲೆಕ್ಕ ತೆಪ್ಸೋಗ ಮಗ ನೀನು. ಒಂದ ಎರಡ ಮೂರ ನಾಲ್ಕ ಐದ ಆರ ಏಳ ಎಂಟು. ಇಲ್ಲಿ ಬಗ್ಗೆ ನೋಡಿದಿಲ್ಲ, ರೊಕ್ಕ ನೋಡಿ ಇಲ್ಲ?
ಅಲ್ರಿ, ಮತ್ತೆ ಎಣಸ್ಬೇಕಲ್ಲ, ಅದು ತಪ್ಪಿದ್ರೆ ಏನ್ ಮಾಡ್ಬೇಕು?
ಏ ತಪ್ಪಗಲಾಳ ತಗ, ಇವ್ನ ಇಟ್ಕೋ, ನನ್ ಕೈಯಾಗಿದ್ರ ಬಳಕೆ ಆಗಿಬಿಡ್ತಾವ.
ಬೇಸ್ ಹಿಡ್ಕರಮ್ಮ.
ಗೊತ್ತೈತ್ ನನಗೆ.
ಇಟ್ಕಂತಾಳ ಹೋಗಲೆ ನಡೆ.
ಕೊಟ್ಟಾಯ್ತಲ್ಲ, ನಡಿ ಇವಾಗ. ದುಡ್ಡು ಇಸ್ಕೊಳಕ್ ಎಷ್ಟ್ ಚಂದ ಮಾತಾಡೋದ ನೋಡಿ, ಈಗ ಹಂಗ ಮಾತಾಡ್ತಾನ.
ಇವತ್ತು ಒಳ್ಳೆ ಮಾತಾಡ್ರ ರೊಕ್ಕ ಇಸ್ಕೊಂಡಿನಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ.
ಹಾ.
ರೊಕ್ಕ ಕೊಟ್ಟನಿಲ್ಲ, ಒಳ್ಳೆ ನಿನ್ನ ಬಗ್ಗೆ ಏನಾರು ಮಾತಾಡ್ಲ ರಕ್ತ ಕಾರಂಗ್ ಒದಿತೀನಿ, ಬಾ ಹೋಗಣ.